ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸುಮಾರು ಜನ ಸ್ನೇಹಿತರುಗಳು ಕೇಳ್ತಾ ಇದ್ದಾರೆ, ಸರ್ ಏನೇನಾಯಿತು KSRTC 545 ಪೋಸ್ಟದು ಹೋರಾಟ, ಅದ್ರದ್ದು ಏನೂ ನೀವು ಮಾಹಿತಿನೇ ಕೊಡ್ತಾ ಇಲ್ಲ, ಇತ್ತೀಚೆಗೆ ಲೈವ್ ಕೂಡ ಮಾಡ್ತಾ ಇಲ್ಲ ಅಂತ ಸುಮಾರು ಜನ ಅಭ್ಯರ್ಥಿಗಳು ಕರೆ ಕೂಡ ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿರೋದ್ರಿಂದ ಯಾವುದೂ ಮಾಹಿತಿ ಕೊಡೋಕ್ಕಾಗಲಿಲ್ಲ. ಸೊ ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಲ್ಲಿವರೆಗೂ KSRTCದು ಏನು 545 ಪೋಸ್ಟ್ಗೆ ಸಂಬಂಧಪಟ್ಟಂತೆ ಹೋರಾಟಗಳು ಮಾಡ್ಕೊಂಬಂದ್ವಿ, ಏನೇನಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ ಸ್ನೇಹಿತರೆ, ನಾವು ಫಸ್ಟು CM Siddaramaiah ಅವ್ರಿಗೂ ಕೂಡ ಮನವಿ ಪತ್ರನ ಕೊಟ್ವಿ. ಅಂದರೆ ಅದಕ್ಕೂ ಮುಂಚೆನೂ ಎಲ್ಲ ಕೊಟ್ಕೊಂಡು ಬಂದಿದ್ದೀವಿ. ಅದ್ರ ಬಗ್ಗೆ ಎಲ್ಲ ನಾನು ಇನ್ಫಾರ್ಮೇಷನ್ ಆಲ್ರೆಡಿ ಕೊಟ್ಟಿದ್ದೀನಿ. ಯಾರು ರಾಮಲಿಂಗಾರೆಡ್ಡಿ ಕೊಟ್ಟಿದ್ದು ಮತ್ತು MD ಅವರಿಗೆಲ್ಲ ಕೊಟ್ಟಿದ್ದು. ಈಗ CM Siddaramaiah ಅವರು ಕೊಟ್ಟಿದ್ದು ಕೂಡ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಆದರೂ ಕೂಡ ಅವತ್ತು ಏನೇನಾಯಿತು ಅನ್ನೋದು ಕೂಡ ತಿಳಿಸ್ತೀನಿ ನಾನು. ಅದರ ನಂತರ ನಿನ್ನೆ ಅಂದರೆ 29ನೇ ತಾರೀಕು ಜುಲೈ ನಿನ್ನೆನೂ ಕೂಡ ಅಭ್ಯರ್ಥಿಗಳು KSRTC head ಆಫೀಸಿಗೆ ಬಂದಿದ್ದರು. ಅಲ್ಲಿ ಏನು ನಡೀತು ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ, ಸರಿನಾ? ಸೊ ನೋಡಿ, ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗೋಕ್ಕೆ ಹೋದಾಗ ಅಲ್ಲೂ ಕೂಡ ಒಂದು 60ರಿಂದ 70 ಜನ ಅಭ್ಯರ್ಥಿಗಳು ಆಲ್ಮೋಸ್ಟ್ ಬಂದಿದ್ದರು. ಅವತ್ತೇನಾಯ್ತಂದರೆ ಒಂದು ಸ್ವಲ್ಪ ಗೊಂದಲ ಆಗೋಯ್ತು ಅಭ್ಯರ್ಥಿಗಳ ಮಧ್ಯೆ ಮತ್ತು ನಮ್ಮ ಮಧ್ಯೆ ಎಲ್ಲ. ಏನಪ್ಪ ಅಂತಂದರೆ, ನಾವು ಮುಂಚೆ ಗೂಗಲ್ ಮೀಟಿಂಗ್ ಎಲ್ಲ ಮಾಡಿದಾಗ, ಸೊ ಗೂಗಲ್ ಮೀಟಿಂಗಲ್ಲಿ ಎಲ್ಲರೂ ಒಂದು ತೀರ್ಮಾನ ಮಾಡಿದ್ವಿ, ಡಿದು ಕೊಡೋಣ ಮತ್ತು ಡಿಕಮ್ಸಿದು ಕೊಡೋಣ. ಅಭ್ಯರ್ಥಿಗಳು ಡಿ ಅಭ್ಯರ್ಥಿಗಳು ಏನಾದರೂ ಬಂದರು ಅಂತಂದರೆ ಡಿದು ಮನವಿ ಪತ್ರನ CM ಅವ್ರಿಗೆ ಕೊಡೋಣ ಅಂತ ಡಿಸೈಡ್ ಆಗಿತ್ತು. ಬಟ್ ಡಿಸೈಡ್ ಆದಮೇಲೆ ಸಡನ್ನಾಗಿ ಅದು ಏನು ಚೇಂಜ್ ಆಯಿತೋ ಗೊತ್ತಿಲ್ಲ. ಅದು ಮುಂದಾಳತ್ವ ನಾವು ಮತ್ತು ಸಂತೋಷ್ ಮಂಡ್ಯ ಸಂತೋಷ್ ಅವರು ಇಬ್ಬರು ಕೂಡ ಮುಂದಾಳತ್ವ ತೊಗೊಂಡು ಮಾಡ್ತಾಯಿದ್ವಿ. ಬಟ್ ನಂತರದಲ್ಲಿ ಏನಾಯಿತು, ಗ್ರೂಪಲ್ಲಿ ಒಬ್ಬರು ಅಭ್ಯರ್ಥಿ ವಾಯ್ಸ್ ಮೆಸೇಜ್ ಹಾಕಿ, ಇಲ್ಲ ನಾವು ಯಾರು ಮುಂದಾಳತ್ವದಲ್ಲಿ ನಾವು ಹೋಗ್ತಾ ಇಲ್ಲ, ನಾವು ನಮ್ಮದು ಮಾತ್ರ ಮಾಡ್ತಾಯಿದ್ವಿ, ಡಿಕಮ್ಸ್ ಇದು ಮಾತ್ರ ಮಾಡ್ತಾಯಿದ್ದೀವಿ, ಡಿದು ಕೊಡ್ತಾ ಇಲ್ಲ ಅಂತ ಗ್ರೂಪಲ್ಲಿ ಮೆಸೇಜ್ ಹಾಕಿದರು. ಅದು ಹಾಕಿದ ತಕ್ಷಣ ನನಗೂ ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಶಾಕ್ ಆಯ್ತು. ಇದೇನು ರಾತ್ರಿಯೇ ಡಿಸ್ಕಷನ್ ಮಾಡಿ ಎಲ್ಲರೂ ಒಂದು ತೀರ್ಮಾನಕ್ಕೆ ಬಂದಿದ್ವಿ, ತೀರ್ಮಾನಕ್ಕೆ ಬಂದರೆ ಹಿಂಗೆ ಹಾಕೋರಲ್ಲ ಅಂತ ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಿ. ಇಲ್ಲ ಸರ್, ಏನೋ ಗೊಂದಲ ಆಗಿತ್ತು, ಹಂಗಾಗಿ ನಾವು ಆ ವಾಯ್ಸ್ ಮೆಸೇಜ್ ಹಾಕಿದ್ವಿ ಅಂತ ಹೇಳಿದ್ರು. ಅದರ ನಂತರ ನಾನು ಕೂಡ ಸ್ಪಾಟಿಗೆ ಹೋದೆ. ಆ ಸ್ಪಾಟಿಗೆ ಹೋದ್ಮೇಲೆ ಡಿ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು ಬಂದಿರಲಿಲ್ಲ. ಅಂದರೆ ಒಂದು 6 ಜನ ಏನೋ ಬಂದಿದ್ರು ಅಷ್ಟೇ. ಅದರಲ್ಲಿ ನಮ್ಮ ಅಭ್ಯರ್ಥಿಗಳದ್ದು ತಪ್ಪಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಯಾಕಂದರೆ ನಾನು ಸುಮಾರು ಸತಿ ಕರೆ ಕೊಟ್ಟಿದ್ದೆ, ಡಿಗೆ ಅಪ್ಲಿಕೇಶನ್ ಹಾಕಿರೋರು ಕೂಡ ಬನ್ನಿ ಅಂತ, ಬಟ್ ಬಂದಿರಲಿಲ್ಲ ಅಭ್ಯರ್ಥಿಗಳು. ಅದು ಒಂದು ನೆಗೆಟಿವ್ ಆಯಿತು. ಬಟ್ ನಾವು ಸ್ಪಾಟಿಗೆ ಹೋಗಿ ಅಲ್ಲೆಲ್ಲ ಡಿಸ್ಕಷನ್ ಮಾಡಬೇಕು ಅನ್ನೋಷ್ಟರಲ್ಲೇ ಬಂದಿರುವಂಥ ಅಭ್ಯರ್ಥಿಗಳು ಡಿಗೆ ಏನು ಅಪ್ಲಿಕೇಶನ್ ಹಾಕಿದ್ರಲ್ಲ ಅವ್ರಿಗೆಲ್ಲರಿಗೂ ಕೂಡ ಇಲ್ಲ ನಾವು ಡಿದು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಪಾಪ ಅವ್ರಿಗೂ ಬೇಜಾರಾಗಿತ್ತು. ಬಟ್ ನಾನು ಅವ್ರಿಗೆ ಕರೆ ಕೊಟ್ಟಿದ್ದೆ ಬನ್ನಿ ಅಂತ. ನನ್ನ ಮಾತು ನಂಬ್ಕೊಂಡು ಒಂದು 6 ಜನ ಬಂದಿದ್ದರು ಕೂಡ ಅವ್ರಿಗೆಲ್ಲರೂ ಕೂಡ ನಾನು ಅವತ್ತೇ ಸಾರಿ ಹೇಳಿದೆ, ಇಲ್ಲಪ್ಪ ಹಿಂಗಾಗಿದೆ ಸಿಚುವೇಶನು, ಈಗ ಅವರು ಡಿಕಮ್ಸಿದು ಮುಗಿಯೋವರೆಗೂ ಡಿದು ಯಾರಿಗೂ ಕೊಡೋದು ಬೇಡ, ಆಮೇಲೆ ಜನ ಬೆಂಬಲನೂ ಇಲ್ಲದೇ ಇರೋದ್ರಿಂದ ಸೊ ನಾವು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕಾಗತ್ತೆ. ಜನ ಬೆಂಬಲ ಇದ್ದಿದ್ದರೆ ಅಟ್ಲೀಸ್ಟ್ ನಾವು ನಮ್ಮದಾದ್ರೆ ಸಪ್ರೇಟಾಗಿ ಕೊಡ್ಬೋದಾಗಿತ್ತು. ಬಟ್ ಡಿಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು ಬರದೇ ಇರೋದ್ರಿಂದ ಇದನ್ನು ನಾವು ಇಲ್ಲಿಗೆ ಕೈ ಬಿಡೋಣ, ಸದ್ಯಕ್ಕೆ ಇದು ಮುಗೀಲಿ. ಇದು ಮುಗಿದಾದ ಮೇಲೆ ನಾವು ಮುಂದಿಂದ ಏನು ಇದು ಮುಗಿದಾದ್ಮೇಲೆ ಬೇಕಾದರೆ ಡಿದು ಸ್ಟಾರ್ಟ್ ಮಾಡೋಣ ಅಂತ ಅಲ್ಲಿ ಬಂದಿರುವಂಥ ಅಭ್ಯರ್ಥಿಗಳಿಗೆ ನಾನೇ ರಿಕ್ವೆಸ್ಟ್ ಮಾಡಿ, ಅವರಿಗೆ ಪಾಪ ಬೇಜಾರಾಗಿತ್ತು, ಅವ್ರಿಗೆ ಸಾರಿನೂ ಕೂಡ ಕೇಳ್ಬಿಟ್ಟು ಕಳಿಸ್ಕೊಟ್ಟೆ, ಹೋದರು. ಅದರ ನಂತರದಲ್ಲಿ ಸಿದ್ದರಾಮಯ್ಯವ್ರಿಗೂ ಕೂಡ ಕೊಟ್ವಿ. ಕೊಡೋಕ್ಕಿಂತ ಮುಂಚೆ ಒಳಗಡೆ ಏನು ಅವರು ನಿವಾಸಕ್ಕೆ ಒಳಗಡೆ ಬಿಡಬೇಕಾದ್ರೆ ಒಂದು ಸಣ್ಣ ಘಟನೆ ನಡೀತು. ಏನಪ್ಪ ಅಂದರೆ, ನಾವು ಬೆಳಗ್ಗೆ ಒಂದು 8 ಗಂಟೆವರೆಗೂ, 8 ಗಂಟೆಗೆ ಬಿಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆಯಿಂದ ಯಾರೂ ತಿಂಡಿನೂ ಮಾಡಿರಲಿಲ್ಲ, ನೀರು ಕುಡ್ದಿರಲಿಲ್ಲ. ಒಂದು 12:20ರವರೆಗೂ ನಾನು ಕೂಡ ವೆಯ್ಟ್ ಮಾಡಿದೆ. ಬೆಳಗ್ಗೆಯಿಂದ ನೀರು ಕುಡ್ದಿರಲಿಲ್ಲ. ಸೊ ಜಸ್ಟ್ ನೀರು ಕುಡ್ಕೊಂಬರೋಣ ಅಂತ ಎದ್ದು ಹೋದೆ. ಹೋಗೋಷ್ಟರಲ್ಲೇ ಒಳಗಡೆ ಬಿಟ್ಬಿಟ್ರು ನಮ್ಮ ಟೀಮ್ ಅವ್ರನ್ನ CMನ ಭೇಟಿ ಆಗೋದಕ್ಕೆ. ಸೊ ಆದರೂ ಕೂಡ ನಾನು ಓಡ್ ಬಂದೆ. ಅಲ್ಲಿಂದ ಓಡ್ ಬರೋಷ್ಟರಲ್ಲೇ ಅಲ್ಲೆಲ್ಲ ಮಾತುಕತೆ ಮುಗಿಸಿದ್ರು. ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಕೊಟ್ಟು ಅದಾದಮೇಲೆ ಏನು ನಡೀತು ಅಂತ ಆಲ್ರೆಡಿ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ಸರಿನಾ? ಅದಾದಮೇಲೆ ಈಗ ಏನಾಯಿತು ಅಂತಂದರೆ, ಈ ಮಂಡ್ಯ ಸಂತೋಷ್ ಅವ್ರದ್ದು ಇಷ್ಟು ದಿನ ನಂಬರ್ಗಳೆಲ್ಲ ಕೊಟ್ಟಿದ್ದೆ ನಾನು ಎಲ್ಲರಿಗೂ. ಸೊ ನಂಬರೆಲ್ಲ ಕೊಟ್ಟು ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಅವ್ರಿಗೆ ಫೋನ್ ಮಾಡ್ತಿದ್ರು. ಯಾಕಂದರೆ ಮುಂದಾಳತ್ವ ಅವರೇ ತೊಗೊಂಡಿದ್ರಲ್ವಾ. ಸೊ ಮುಂದಾಳತ್ವ ಯಾರ್ದು ಬೇಡ ಅಂದಮೇಲೆ ಎಲ್ಲೋ ಒಂದು ಸ್ವಲ್ಪ ಮಂಡ್ಯ ಸಂತೋಷ್ ಅವ್ರಿಗೂ ಬೇಜಾರಾಯಿತು. ನಾನಂತೂ ಮುಂದಾಳತ್ವ ಇರಲಿಲ್ಲ, ಜಸ್ಟ್ ನಾನು ಅವ್ರಿಗೆ ಗೈಡ್ ಮಾಡ್ತಾಯಿದ್ದೆ ಯಾವ ಥರ ಮಾಡಬೇಕು ಏನು ಅಂತ. ಇವ್ರು ಯಾರ್ದು ಮುಂದಾಳತ್ವನೇ ಬೇಡ ಅಂತಂದ್ರಲ್ಲ, ಆವಾಗ ಮಂಡ್ಯ ಸಂತೋಷ್ ಅವ್ರಿಗೂ ಒಂದು ಸ್ವಲ್ಪ ಬೇಜಾರಾಯಿತು. ಅಲ್ಲ, ಇಷ್ಟು ದಿವಸದಿಂದ ನಾವು ಇಷ್ಟೆಲ್ಲ ಫೋನ್ಗಳು ರಿಸೀವ್ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ತಾಯಿದ್ವಿ, ಮುಂದಾಳತ್ವ ಇಲ್ಲ ಅಂತಂದರೆ ಹೆಂಗೆ ಅಂತಂದರು. ಇರಲಿ ಪರವಾಗಿಲ್ಲ, ಯಾರು ಯಾವ ಥರ ಇದ್ದಾರೆ ಹಂಗೆ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ನಾನೇ ಅವ್ರಿಗೆ ಕನ್ವೀನಿಯನ್ಸ್ ಮಾಡಿದೆ. ಬಟ್ ಒಂದು ಮುಂದಾಳತ್ವ ಇಲ್ಲ ಅಂತಂದರೆ ಏನಾಗುತ್ತೆ ಅನ್ನೋದಕ್ಕೆ ಈಗ ನಿನ್ನೆ ನಡೆದಿರುವಂಥ ಘಟನೆ ಸಾಕ್ಷಿ. ಏನು 29ನೇ ತಾರೀಕು ಏನು ಅಭ್ಯರ್ಥಿಗಳು ಮನವಿ ಪತ್ರ ಕೊಡೋಕೆ ಬಂದಿದ್ರಲ್ಲ KSRTC head ಆಫೀಸ್ಗೆ, ಬಟ್ ಅಲ್ಲಿ ಅವ್ರಿಗೆ ಪ್ರಾಪರಾಗಿ ಮಾಹಿತಿಗಳು ಯಾರೂ ಕೊಟ್ಟಿರಲಿಲ್ಲ. ಸಡನ್ನಾಗಿ ಡಿಸೈಡ್ ಮಾಡಿದ್ದಾರೆ, ಇಲ್ಲ ಗುಬ್ಬಿ ಶ್ರೀನಿವಾಸ್ ಅವ್ರು ಬರ್ತಾರೆ ಅಂದ್ಬಿಟ್ಟು ಪ್ರಾಪರಾಗಿ ಮಾಹಿತಿ ತೊಗೊಳ್ದೇನೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಅಲ್ಲಿ ಗುಬ್ಬಿ ಶ್ರೀನಿವಾಸ್ ಅವರು ಬರಲಿಲ್ಲ, ಅಲ್ಲಿ KSRTC meeting ಇರಲಿಲ್ಲ. ಸುಮಾರು ಒಂದು ನೆನ್ನೆನೂ ಕೂಡ ಒಂದು 80ರಿಂದ 100 ಜನ ಸೇರಿದರು KSRTC head office ಹತ್ರ. ಬಟ್ ಯಾರ್ದು ಮುಂದಾಳತ್ವ ಇರಲಿಲ್ಲ ಅಲ್ಲಿ. ಮುಂದಾಳತ್ವ ಇಲ್ಲದೇ ಇರೋದ್ರಿಂದ ಎಲ್ಲರ ಮಧ್ಯೆ ಒಂದು ಗೊಂದಲ ಆಯಿತು. ಇಲ್ಲ ನಾವು ಅವ್ರ ಮಾತು ಕೇಳ್ಕೊಂಬಂದ್ವಿ, ಇವ್ರ ಮಾತು ಕೇಳ್ಕೊಂಬಂದ್ವಿ, ಹಂಗೆ ಹಿಂಗೆ ಅಂತ ಸಿಕ್ಕಾಪಟ್ಟೆ ಗೊಂದಲ ಆಯಿತು ನಿನ್ನೆ. ಗೊಂದಲ ಆದ್ರೂ ಕೂಡ ನಿನ್ನೆ ನಡೆದಿರುವಂಥ ಒಂದು ವಿಷಯಗಳು ತುಂಬ ಪಾಸಿಟಿವ್ನೆಸ್ ಆಗಿದೆ. ಬಂದಿರುವಂಥ ಅಭ್ಯರ್ಥಿಗಳು ಒಂದು ಇಲಾಖೆಯ ಮೇಲೆ ಒಂದು ಒತ್ತಡನೂ ಕೂಡ ತರೋದಕ್ಕೆ ಸಾಧ್ಯ ಆಯಿತು. ಬಟ್ ನಾನು ಹೇಳೋದೇನಂತಂದರೆ, ನಾನು ಡೈರೆಕ್ಟಾಗಿ ಹೇಳೋದಕ್ಕೆ ಬರ್ತಾ ಇರೋದು ಏನಂತಂದರೆ, ಮುಂದಾಳತ್ವ ಇಲ್ಲದೇ ಯಾವುದು ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳ್ತಿರೋದಷ್ಟೇ. ಈಗ ಬಿಟ್ಬಿಡಿ, ಈಗ ಡಿದಂತೂ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ಡಿದಂತೂ ಕೊಡ್ತಾ ಇಲ್ಲ, ಹೆಡ್ ಆಫೀಸ್ನವರು ಹೇಳಿದ್ದಾರೆ ಡಿದು ನಾವು ತೊಗೊಳ್ಳಲ್ಲ ಅಂತ, ಅದನ್ನು ನಾವು ಸೈಡಿಗೆ ಇಟ್ಬಿಟ್ಟಿದ್ವಿ. ಬಟ್ ಇವಾಗ ನೀವು ಏನು ಮಾಡ್ತಾ ಇದ್ದೀರಲ್ಲ 545 ಪೋಸ್ಟಿಗೆ ಹೋರಾಟ, ಇದು ಸಕ್ಸಸ್ ಆಗಬೇಕಂತಂದರೆ ಇದಕ್ಕೆ ಯಾರಾದರೂ ಮುಂದಾಳತ್ವ ಬೇಕೇ ಬೇಕು. ಯಾಕಂತಂದರೆ ನಿನ್ನೆ ನಡೆದಿರುವ ಘಟನೆ ನೋಡಿದ್ರೆ ಅಲ್ಲಿ ಸರಿಯಾಗಿ ಪ್ರಾಪರಾಗಿ ಯಾರಿಗೂ ಕೂಡ ಮಾಹಿತಿ ಇರಲಿಲ್ಲ. ಪೊಲೀಸರು ಬಂದಿದ್ದಾರೆ, ಓಕೆ. ಪೊಲೀಸರು ಬಂದ್ರ ಮೇಲೆ ಪೊಲೀಸರ ಹತ್ರ ಒಂದು ಲೀಗಲಾಗಿ ನಾವು ಮಾತಾಡಬೇಕು. ನಾವೇನು ಅಲ್ಲಿ ದೊಂಬಿ ಗಲಾಟೆ ಎಬ್ಸಕ್ಕೆ ಬಂದಿಲ್ಲ ಅಥವಾ ಬೇರೆ ಏನೋ ಸರ್ಕಾರಕ್ಕೆ ಹಾನಿ ಮಾಡುವಂಥ ಕೆಲಸಗಳನ್ನ ನಾವೇನೂ ಮಾಡ್ತಾ ಇರಲಿಲ್ಲ ಅಲ್ಲಿ. ಸೊ ನಾವು ಬಂದಿರೋದು ಮನವಿ ಪತ್ರ ಕೊಡೋಕ್ಕಂದಮೇಲೆ ಯಾರಾದರೂ ಒಬ್ಬರು ಮುಂದಾಳತ್ವ ತಗೊಂಡವರು ಪ್ರಾಪರಾಗಿ ಅವ್ರಿಗೆ ತಿಳಿಸ್ಬೋದಾಗಿತ್ತು. ಯಾರಿಗೆ? ಬಂದಿರುವಂಥ ಪೊಲೀಸರಿಗೆ. ಹೆಡ್ ಆಫೀಸ್ನವ್ರು ಪೊಲೀಸರಿಗೆ ಕರೆಸಿದ್ರಂತೆ. ಅದು ನನಗೂ ನೋಟಿಸ್ ಬಂದಿತ್ತು, ಹಂಗಾಗಿ ನಾನು ಹೋಗೋಕ್ಕಾಗಿರಲಿಲ್ಲ. ಬಟ್ ಹೋಗಿದ್ದೆ, ಅದರ ನಂತರದಲ್ಲಿ ಹೋದೆ. ಹೋಗೋಷ್ಟರಲ್ಲಿ ಅರ್ಧ ಜನ ಹೋಗ್ಬಿಟ್ಟಿದ್ರು. ಬಟ್ ಅಲ್ಲಿ ಪ್ರಾಪರಾಗಿ ಯಾರಾದರೂ ಒಬ್ಬರು ಮುಂದಾಳತ್ವ ತೊಗೊಂಡು ಈ ಥರ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪೊಲೀಸರು ಏನೂ ಮಾಡೋಕ್ಕಲ್ಲ, ಏನೂ ಮಾಡಲ್ಲ ಅವ್ರು. ನಮಗೆ ಏನೂ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ನಾವು ನಮ್ಮ ನ್ಯಾಯ ಕೇಳ್ತಾ ಇದ್ದೀವಿ. ಅಲ್ಲೇ ನಾವು ಹೋರಾಟ ಮಾಡ್ತಾ ಇಲ್ಲ, ಯಾರಿಗೂ ಕಲ್ಲು ಹೊಡಿತಾ ಇಲ್ಲ, ಯಾರಿಗೂ ಗಲಾಟೆ ಮಾಡ್ತಾ ಇಲ್ಲ. ಸೊ ಶಾಂತಿಯುತವಾಗಿ ನಾವು ಮನವಿ ಪತ್ರ ಕೊಡೋಕೆ ಹೋದಾಗ ಅದಕ್ಕೆ ಅವ್ರು ಪೊಲೀಸರು ಅವಕಾಶ ಮಾಡಿಕೊಡ್ಬೇಕು. ಅವಕಾಶ ಅವರೇನೋ ಇಲ್ಲ ಬಿಡಂಗಿಲ್ಲ, ಜನ ಸೇರಂಗಿಲ್ಲ ಅಂತಂದ್ರಂತೆ. ಬಟ್ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಮುಂದಾಳತ್ವ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಒಂದು ಯಾವುದೇ ಒಂದು ಟೀಮ್, ಒಂದು ಕ್ರಿಕೆಟ್ ಟೀಮೇ ತೊಗೊಳ್ರಿ, ಒಂದು ಕ್ರಿಕೆಟ್ ಟೀಮಲ್ಲಿ 11 ಜನಕ್ಕೂ ಕೂಡ ಒಬ್ಬ ಕ್ಯಾಪ್ಟನ್ ಬೇಕೇ ಬೇಕು. ಹಾಗಾಗಿ ಏನು 545 ಪೋಸ್ಟಿಗೆ ಹೋರಾಟ ಮಾಡ್ತಿದ್ದೀರಲ್ಲ, ಇದಕ್ಕೆ ಮುಂದಾಳತ್ವ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಮುಂದಾಳತ್ವ ತೊಗೊಂಡವನು, ಈಗ ನಾನೇ ಯಾವುದೇ ಒಂದು ಕೆಲಸ ಮುಂದಾಳತ್ವ ತೊಗೊಂಡು ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಪ್ರಾಪರ್ ಮಾಹಿತಿ ತೊಗೊಂಡು ಎಲ್ಲ ಕಡೆಯಿಂದ ಚೆಕ್ ಮಾಡಿ ಯೋಚನೆ ಮಾಡಿ ಇಂಥ ಜಾಗಕ್ಕೆ ಇಷ್ಟು ಜನ ಅಭ್ಯರ್ಥಿಗಳನ್ನ ಕರೆಸ್ತಾ ಇದ್ದೀನಿ ಅಂದಮೇಲೆ ಅಲ್ಲಿ ಇರುವಂಥ ಮಾಹಿತಿ ಪ್ರಾಪರಾಗಿದೆಯಾ ಅನ್ನೋದನ್ನು ನಾನು 10 ಕಡೆಯಿಂದ ಚೆಕ್ ಮಾಡ್ಕೋತೀನಿ. ಹೌದು, ಪ್ರಾಪರಾಗಿದೆ ಅಂದಾಗ ಮಾತ್ರ ನಾನು ಎಲ್ಲ ಅಭ್ಯರ್ಥಿಗಳು ಬರೋದಕ್ಕೆ ಕರೆ ಕೊಡ್ತಿದ್ದೆ. ಬಟ್ ಏನಾಗಿದೆ, ನೆನ್ನೆ ಮುಂದಾಳತ್ವ ಯಾರೂ ಇಲ್ಲದೇ ಇರೋದ್ರಿಂದ ಎಲ್ಲರೂ ಇಲ್ಲ ಬರ್ತಾರೆ ಬರ್ತಾರೆ ಅಂದ್ಬಿಟ್ಟು ಬಂದಿದ್ದಾರೆ. ಬಟ್ ಅಲ್ಲಿ ಗುಬ್ಬಿ ಶ್ರೀನಿವಾಸ್ ಅವರು ಬಂದಿಲ್ಲ, ಅಲ್ಲಿ KSRTCಯಲ್ಲಿ ಮೀಟಿಂಗು ನಡೆದಿಲ್ಲ ಅಲ್ಲಿ. ಸೊ ಹಾಗಾಗಿ ಬಂದಿರುವಂಥ ಅಭ್ಯರ್ಥಿಗಳಿಗೂ, ಅದು ಬೇರೆ ಪೊಲೀಸರು ಬಂದ್ರಲ್ಲ, ಹಾಗಾಗಿ ಪೊಲೀಸರು ಬಂದಿರೋದ್ರಿಂದ ಬಂದಿರುವಂಥ ಅಭ್ಯರ್ಥಿಗಳಿಗೂ ಗೊಂದಲ ಆಗಿಬಿಟ್ಟಿದೆ. ಸೊ ಈ ಗೊಂದಲ ಆಗಬಾರ್ದು. ನಿಮ್ಗೆ 545 ಪೋಸ್ಟ್ಗೆ ನಿಮಗೆ ಪ್ರಾಪರಾಗಿ ಹೋರಾಟ ಮಾಡಿ ಜಯ ಸಿಗಬೇಕು ಅಂತಂದರೆ, ಸೊ ನೀವು ಯಾರಾದರೂ ಒಬ್ಬರು ಮುಂದಾಳತ್ವ ತಗೊಳ್ರಿ, ಆಯಿತಾ? ಈಗ ನಂದಂತೂ ಬಿಟ್ಬಿಡಿ, ಈಗ ನಾನಂತೂ ಮುಂದಾಳತ್ವನೂ ಇಲ್ಲ, ನಾನು ಸೈಡಿಗೆ ಆಗಿಬಿಟ್ಟಿದ್ದೀನಿ. ಯಾಕಂದರೆ ಡಿದು ಅಪ್ಲಿಕೇಶನ್ ನಾವು ಮನವಿ ಪತ್ರ ಕೊಡ್ತಾ ಇಲ್ಲ. ಹಾಗಾಗಿ ಅದ್ರ ಜೊತೆಗೆ ನಮಗೆ ನೋಟಿಸು ಬಂದಿರೋದ್ರಿಂದ 3 ಕಾರಣಗಳಿಂದ ನಾನು ದೂರ ಸರಿದ್ಬಿಟ್ಟಿದ್ದೀನಿ. ಈಗ ಮಂಡ್ಯ ಸಂತೋಷ್ ಅವ್ರಿಗೆ ನಾನೇ ಖುದ್ದಾಗಿ ಅವರಿಗೆ ಮುಂದಾಳತ್ವ ಕೊಟ್ಟಿದ್ದು, ನೀವೇ ಮಾಡ್ಕೊಂಡು ಹೋಗಿ ಇದಕ್ಕೆ ಅಂತ. ಅಟ್ಲೀಸ್ಟ್ ಅವ್ರಿಗಾದರೂ ಒಂದು ಸ್ವಲ್ಪ ಪ್ರಾಪರಾಗಿ ಅವ್ರಿಗೆ ನೀವು ಸಪೋರ್ಟ್ ಮಾಡಿ. ಅವ್ರಿಗೇನಾದರೂ ಮಾಹಿತಿ ಗೊತ್ತಾಗಿಲ್ಲ ಅಂದರೆ ಅವ್ರು ನನ್ನ ಕೇಳ್ತಾರೆ, ನಾನು ಹಿಂದ್ಗಡೆಯಿಂದ ಅವ್ರಿಗೆ ಬ್ಯಾಕ್ ಸಪೋರ್ಟ್ ಆಗಿ ಅವ್ರಿಗೆ ಏನೇ ಮಾಹಿತಿ ಇದ್ರೂ ಕೂಡ ಅವ್ರಿಗೆ ನಾನು ಗೈಡ್ ಮಾಡ್ತಾ ಇರ್ತೀನಿ. ಬಟ್ ನೀವು ಯಾವುದು ಮುಂದಾಳತ್ವ ತಗೊಳ್ದೇನೆ ನೀವು ಮಾಡಿದ್ರಿ ಅಂತಂದರೆ, ಇಲ್ಲ ನಮ್ಮದು ನಾವೇ ಹೋಗ್ತೀವಿ, ಇದರಲ್ಲಿ ಯಾರ್ದು ಮುಂದಾಳತ್ವ ಇಲ್ಲ ಅಂತ ಏನು ಹೇಳ್ತಿದ್ರಲ್ಲ, ಆ ಥರ ಆದರೆ ನಿಮ್ಗೆಲ್ಲೂ ಸಕ್ಸಸ್ ಸಿಗಲ್ಲ. ನೀವು ಯಾವ ಪ್ರಾಪರಾಗಿ ಮುಂದಾಳತ್ವ ತೊಗೊಂಡು ಮಾಡಿದ್ರೇ ಇದಕ್ಕೆ ಏನಾದರೂ ಸಣ್ಣ ಪುಟ್ಟ ಕುಂದುಕೊರತೆಗಳು, ಈಗ ಪೊಲೀಸರು ಅಂಥವ್ರು ಏನಾದರೂ ಬಂದರು ಅಂತಂದರೆ ಒಬ್ಬರು ಮುಂದಾಳತ್ವ ತೊಗೊಂಡ್ರಿ ಅಂದರೆ ಧೈರ್ಯವಾಗಿ ಎದುರಿಸ್ಬೋದು. ನೀವು ಮುಂದಾಳತ್ವ ಇಲ್ಲ ಅಂತಂದರೆ ನೋಡಿ, ನಿನ್ನೆ ಏನಾಯಿತು, ಅಲ್ಲಿ ಬಂದಾಗ ಎಲ್ಲರೂ ಚೆದ್ರುಬಿಟ್ರು. ಅವರು ಇಲ್ಲ ಎಲ್ಲರನ್ನೂ ಗಾಡಿಗೆ ತುಂಬ್ಕೊಂಡು ಹೋಗ್ತೀವಿ ಅಂದಿದ ತಕ್ಷಣ ಎಲ್ಲ ಭಯಭೀತರಾಗಿ ಆ ಕಡೆ ಈ ಕಡೆ ಓಡೋದ್ರು ಅಂತ ಹುಡುಗರು ಹೇಳ್ತಿದ್ರು ನಮಗೆ. ಬಟ್ ನೀವು ಮುಂದಾಳತ್ವ ಇದ್ದಾಗ ಮುಂದಾಳತ್ವ ತೊಗೊಂಡವನು ಪ್ರಾಪರಾಗಿ ಅಲ್ಲಿ ಕರೆಕ್ಟಾಗಿ ಧೈರ್ಯವಾಗಿ ಮಾತಾಡಿದಾಗ ಅವ್ರಿಗೂ ಗೊತ್ತಾಗುತ್ತೆ. ಈಗ 100 ಜನ ಬಂದಿದ್ದಾರೆ ಅಂತಂದರೆ ನೀವು ಮುಂದಾಳತ್ವ ತೊಗೊಂಡವನಿಗೆ ಸಡನ್ನಾಗಿ ಅವ್ನು ಎತ್ತಾಕೊಂಡು ಹೋಗೋಕ್ಕಾಗಲ್ಲ. ಎತ್ತಾಕೊಂಡು ಹೋದರೆ 100 ಜನ ಇರೋರು ಹಿಂದ್ಗಡೆ ಸುಮ್ಮನೆ ಬಿಡ್ತೀರಾ ನೀವು?
ಆ ಥರ ಒಬ್ಬರು ಪ್ರಾಪರಾಗಿ ಯಾರಾದರೂ ಮುಂದಾಳತ್ವ ತಗೊಂಡು ಮಾಡಿ, ಸರಿನಾ? ಬಟ್ ಒಂದು ವಿಷಯ ಏನಂತಂದರೆ, ನಿನ್ನೆ ಇಷ್ಟೆಲ್ಲ ಮಾಡಿದ್ರಿ, ನಾನು ಬರೋಷ್ಟರಲ್ಲೇ ಸುಮಾರು ಜನ ಅಭ್ಯರ್ಥಿಗಳು ಇಲ್ಲಿಂದ ಹೋಗ್ಬಿಟ್ಟಿದ್ರು. ಬಟ್ ಆದರೂ ಒಂದು ಪಾಸಿಟಿವ್ ಅಂತೂ ಆಗಿದೆ. ಸೊ ಅದು ನನಗೆ ತುಂಬ ಖುಷಿ ಆಯಿತು. ಏನಪ್ಪ ಅಂತಂದರೆ, ಆದರೂ ನಾವು ಮಧ್ಯಾಹ್ನ 3 ಗಂಟೆವರೆಗೂ ಇದ್ದು ತಿರ್ಗಾ ಒಳಗಡೆಗೆ ಹೋಗಿ ನೇಮಕಾತಿ ಸೆಕ್ಷನಲ್ಲಿ ಮಧು ಅವ್ರಿಗೆಲ್ಲ ಭೇಟಿಯಾಗಿ ಅವ್ರಿಗೂ ಅರ್ಥ ಆಯಿತು. ಇಷ್ಟೊಂದು ಜನ ಪದೇ ಪದೇ, ಈಗ ಫಸ್ಟಿಗೆ ಏನಾಯಿತು, ಹೋಗಿದ ತಕ್ಷಣ ಪೊಲೀಸರು ಬಂದಿದ ತಕ್ಷಣ ಸುಮಾರು ಜನ ಅರ್ಧ ಜನ ವಿಧಾನಸೌಧಕ್ಕೆ ಹೋದ್ರಂತೆ. ಅದಾದಮೇಲೆ ನಾವೇನು ಸ್ಥಳಕ್ಕೆ ಹೋದ್ವಲ್ಲ, ಸ್ಥಳಕ್ಕೆ ಸುಮಾರು ಜನ ಹುಡುಗರು ಫೋನ್ ಮಾಡ್ತೀರಿ, ಇಲ್ಲ ಸರ್ ನೀವು ಬನ್ನಿ ಬನ್ನಿ ಅಂತ. ಆಮೇಲೆ ನಾವು ಸ್ಥಳಕ್ಕೆ ಹೋದ್ವಿ. ಸ್ಥಳಕ್ಕೆ ಹೋದ್ಮೇಲೆ ಎಲ್ಲ ಅಭ್ಯರ್ಥಿಗಳಿಗೂ ತಿಳಿಸಿ ಹೇಳಿದೆ, ಇಲ್ಲ ಆ ಥರ ಎಲ್ಲ ಆಗಲ್ಲ, ನೀವು ಕೂಲಾಗಿರಿ, ಭೇಟಿ ಮಾಡೋಣ ಅಂದ್ಬಿಟ್ಟು. ಆಮೇಲೆ 3 ಗಂಟೆ ಮೇಲೆ ಅವ್ರು ಸ್ಟಾರ್ಟಿಂಗ್ ಒಂದು 2-3 ಸತಿ ಬಂದ್ಬಿಟ್ಟು, ಇಲ್ಲ ಸುತಾರಾಮ್ ಆಗೋದೇ ಇಲ್ಲ, ಒಳಗಡೆ ಬಿಡೋದೇ ಇಲ್ಲ ಅಂತಿದ್ರು KSRTC head ಆಫೀಸಲ್ಲಿ. ನಿಮ್ಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನೀವೇನಿದ್ರು ಅಲ್ಲೇ ಹೋಗಿ ಮಾತಾಡಿ ಸರ್ಕಾರ ಹತ್ರನೇ ಅಂತ ಅವರು ಗದರಿಸ್ತಾ ಇದ್ರು ಪೊಲೀಸರೆಲ್ಲ ಬಂದು. ಇಲ್ಲ, ನಾವು ಪ್ರಾಪರಾಗಿ ನಿಂತ್ಕೊಂಡು ಅವರಿಗೆ ನೀಟಾಗಿ ಸ್ವಲ್ಪ ತಿಳಿಸಿ ಹೇಳಿ, ಈ ಥರ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಅದಕ್ಕೆ ರೀಪ್ಲೇ ಬಂದಿಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಮಾತಾಡೋದಕ್ಕೆ ಬಂದಿದ್ದೀವಿ, ನೀವು ಅವಕಾಶ ಕೊಡಲೇಬೇಕು ಅಂದಿದ್ದಕ್ಕೆ ನಂತರ 3 ಗಂಟೆ ಮೇಲೆ ಬಿಟ್ಟರು. ಬಿಟ್ಟಾದಮೇಲೆ ಅವರು ನೀಟಾಗಿ ಪ್ರತಿಯೊಂದನ್ನು ಕೂಡ ತಿಳಿಸಿ ಹೇಳಿ ಕಳಿಸಿದ್ರು ಮಧು ಅವರು, ನೇಮಕಾತಿ ಸೆಕ್ಷನ್ ಅವರು ಹೆಡ್ ಆಫೀಸಲ್ಲಿ, KSRTC head ಆಫೀಸಲ್ಲಿ MS ಬಿಲ್ಡಿಂಗಲ್ಲಿ ನಾವು ಕಳಿಸಿದ್ದೀವಿ, ನಿಮ್ದು ಏನೇ ಇದ್ರ ಸಂಬಂಧಪಟ್ಟಂಗೆ ನಿಮಗೆ ಮಾಹಿತಿ ಬೇಕಂತಂದರೆ MS building ಹೋಗಿ ಅಂತ ಅವ್ರದ್ದು ಅಡ್ರೆಸ್ಸು ಡೀಟೇಲ್ಸು ಎಲ್ಲನೂ ಕೂಡ ಕೊಟ್ಟರು ಅವರು. ಅಲ್ಲಿಂದ ಏನು ಮಾಡಿದ್ದಾರೆ ಅಭ್ಯರ್ಥಿಗಳು, ಸೀದಾ MS building ಹೋಗಿದ್ದಾರೆ. ಅಭ್ಯರ್ಥಿಗಳು MS building ಹೋಗೋದಕ್ಕಿಂತ ಮುಂಚೆನೇ ಇವರು KSRTC ಅವ್ರು ಏನು FDಗೆ ಬರ್ದಿದ್ರಲ್ಲ, ಈ 545 ಪೋಸ್ಟ್ ನಾವು ತೊಗೋಬೇಕು ಅಂತ, ನಮಗೂ ಬೇಕಾಗಿದೆ, ಅವಶ್ಯಕತೆ ಇದೆ ಅಂತ ಇವರು ಏನು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಗೆ ಬರ್ದಿದ್ರಲ್ಲ, ಅದು ಫಸ್ಟ್ MS building ಹೋಗಿ ಆಮೇಲೆ ಸರ್ಕಾರಕ್ಕೆ ಹೋಗುತ್ತಂತೆ. ಸೊ ಅದು MS building ಹೋದಾಗ ಇವರು ಕೂಡ ಪ್ರೆಷರ್ ಹಾಕಿದ್ದಾರೆ, ಈ ಥರ ಹುಡುಗರು ಬಂದು ಇಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ರೆಡಿ ಆಗ್ತಿದ್ದಾರೆ, ಅದನ್ನು ದಯವಿಟ್ಟು ನೀವು ಪುಷ್ ಮಾಡಿ ಅಂತ KSRTC MD ಆಫೀಸಿಂದ ಆ ಕಡೆ ಫೋನ್ ಹೋಗಿದೆ. ಫೋನ್ ಹೋಗಿದ ತಕ್ಷಣ ಅವರು ಏನು ಮಾಡಿದ್ದಾರೆ, ಇಮಿಡಿಯೇಟಾಗಿ ನಮ್ಮ ಅಭ್ಯರ್ಥಿಗಳು ಇಲ್ಲಿ ಹೋರಾಟ ಮುಗಿಸಿ ಹೋಗೋಷ್ಟರಲ್ಲೇ ಅಲ್ಲಿಂದ MS ಬಿಲ್ಡಿಂಗಿಂದ ಸರ್ಕಾರಕ್ಕೆ ಅದು ಏನು 545 ಪೋಸ್ಟಿಗೆ ಸಂಬಂಧಪಟ್ಟಂಗೆ ಒಂದು ಲೆಟ್ರನ್ನು ಸರ್ಕಾರಕ್ಕೂ ಕೂಡ ಹೋಗಿದೆ. ಅದು ಒಂದು ಪಾಸಿಟಿವ್ನೆಸ್ ಇದೆ. ಅಲ್ಲಿ ಹೋದ್ಮೇಲೆ MS ಬಿಲ್ಡಿಂಗಲ್ಲಿ ಹೋಗಿ ಅಭ್ಯರ್ಥಿಗಳೆಲ್ಲ ವಿಚಾರಿಸಿದ್ರಂತೆ, ಇಲ್ಲ ಈ ಥರ ಇದೆ ಅಂತ. ಹೌದು, ಅದು ನಮ್ಗೆ ಗೊತ್ತಿದೆ, ನೀವು ಇವಾಗ ಬರೋದಕ್ಕಿಂತ ಅರ್ಧ ಗಂಟೆ ಮುಂಚೆನೇ ನಾವು ಸರ್ಕಾರಕ್ಕೆ ಬರೆದಿದ್ದೀವಿ, ಅತಿ ಶೀಘ್ರದಲ್ಲೇ ಆಗುತ್ತೆ ಹೋಗಿ ಅಂತ MS building ಏನು KSRTCದಲ್ಲಿ ಒಂದು ಸೆಕ್ಷನ್ ಇರುತ್ತೆ MS ಬಿಲ್ಡಿಂಗಲ್ಲಿ, ಅವರು ಹೇಳಿ ಕಳಿಸಿದಾರಂತೆ. ಇನ್ನು ಆಲ್ಮೋಸ್ಟು ನಮ್ಗೆ ಗೊತ್ತಿರೋಂಗೆ ಒಂದು 70 to 80% ಕೆಲಸ ಆಗಿದೆ. ಅಂದರೆ ಇಲ್ಲಿ ಸಾರಿಗೆ ಸಚಿವರು ಮತ್ತು MD ಇಲ್ಲಿ FDಯಿಂದ ಎಲ್ಲ ಕಡೆಯಿಂದನೂ ಓಕೆ ಆಗಿದೆ. ಬಟ್ ಈಗ ಬರಬೇಕಾಗಿರೋದು ಎಲ್ಲಿಂದ ಅಂದರೆ, ಈಗ CMದೊಂದು ಸೈನ್ ಆಗಿ ಅವ್ರ ಅಪ್ರೂವಲ್ ಕೊಟ್ಟರೆ ಮುಗೀತು, ಕೆಲಸ ಆದಂಗೆ 545 ಪೋಸ್ಟು ಕೂಡ ತೊಗೊಂಡಂಗೆ. ಬಟ್ ಅಲ್ಲಿ ಬರುತ್ತಾ ಅದು ಒಂದು ಚೂರು ಕಾಯ್ದು ನೋಡಬೇಕಾಗುತ್ತೆ. ಬೈ ಚಾನ್ಸ್ ಬರಲಿಲ್ಲ ಅಂತಂದರೆ ನಾವು ಮುಂದೆ ಮಾಡಬೇಕಾಗಿರೋದು ಅಭ್ಯರ್ಥಿಗಳು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಬೇಕು ಅಂತ ಅಂತಿದ್ದಾರೆ. ನಮ್ಗೆ ಹೇಳ್ತಾಯಿದ್ರು. ನಾನಿವತ್ತು ಸುಮಾರು ಪೋಸ್ಟ್ಗಳು ಇದು ವೋಟಿಂಗ್ ಪೋಸ್ಟನ್ನು ಹಾಕಿದ್ದೆ ನಾನು ವಾಟ್ಸಪ್ಪಲ್ಲಿ ಮತ್ತು ಯೂಟ್ಯೂಬಲ್ಲೂ ಕೂಡ ಹಾಕಿದ್ದೆ. ಅದಕ್ಕೆ ಸುಮಾರು ಜನ ಬೆಂಬಲನೂ ಕೊಟ್ಟಿದ್ದಾರೆ. ಇಲ್ಲ, ನಾವು ಇದು ಏನಾದರೂ 545 ತೊಗೊಂಡಿಲ್ಲ ಅಂತಂದರೆ ಈಗ ಯಾವ ಥರ KSRTCನವರು ಏನು ಅವರು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡ್ತಿದ್ದಾರಲ್ಲ ಆಲ್ರೆಡಿ, ಅವರು ಏನು ವೇತನ ಪರಿಷ್ಕರಣೆ ಆಗಿಲ್ಲ ಅನ್ನೋದು. ಅದೇ ಥರ ನಾವು ಕೂಡ ಫ್ರೀಡಮ್ ಪಾರ್ಕಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅನ್ನೋದಕ್ಕೆ ಸುಮಾರು ಜನ ವೋಟಿಂಗನ್ನು ಮಾಡಿದ್ದಾರೆ, ಸರಿನಾ? ಆ ಥರ ಏನಾದರೂ ಆಗಿಲ್ಲ ಅಂತಂದರೆ ಮುಂದೆ ನೆಕ್ಸ್ಟು ನಾವು ಅತಿ ಶೀಘ್ರದಲ್ಲಿ ಏನಾದರೂ ಪರ್ಮಿಷನ್ ಬರಲಿಲ್ಲ CM ಕಡೆಯಿಂದ ಅದು ಅಂತಂದರೆ ಅತಿ ಶೀಘ್ರದಲ್ಲೇ ಅಭ್ಯರ್ಥಿಗಳು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡೋದಕ್ಕೆ ತಯಾರಿಗಳನ್ನು ಕೂಡ ಮಾಡ್ಕೋತಾ ಇದ್ದಾರೆ, ಸರಿನಾ? ಇಷ್ಟಿದೆ. ಬಟ್ ಏನೇ ಮಾಡಿದ್ರು ಸ್ನೇಹಿತರೆ, ನಾನು ಹೇಳೋದು ಯಾರಾದರೂ ಒಬ್ಬರು ಪ್ರಾಪರಾಗಿ ನೀವು ಮುಂದಾಳತ್ವ ತೊಗೊಂಡು ಮಾಡಿ. ಮುಂದಾಳತ್ವ ತೊಗೊಂಡು ಒಬ್ಬ ಕ್ಯಾಪ್ಟನ್ ಅಂತ ಇರಬೇಕು ಒಂದು ಟೀಮ್ಗೆ. ಒಬ್ಬ ಕ್ಯಾಪ್ಟನ್ ಅಂತ ಇದ್ದಾಗಲೇ ಅದು ಏನಾದರೂ ಒಂಚೂರು ಮುನ್ನಡ್ಸೋಕ್ಕೆ ಸಾಧ್ಯ. ಇಲ್ಲಾಂದರೆ ಏನಾಗುತ್ತೆ, ಅಭ್ಯರ್ಥಿಗಳಲ್ಲಿ ಗೊಂದಲ ಆಗ್ಬಿಡುತ್ತೆ. ಇನ್ನು ಕೆಲವೊಂದನ್ನು ಹೇಳೋದನ್ನು ಕೆಲವರು ಬೇಜಾರು ಅನ್ನಿಸ್ಬೋದು, ಏನು ಇವ್ರು ಹಿಂಗೆ ಹೇಳ್ತಾರೆ ಅಂತ. ಬಟ್ ಪ್ರಾಪರಾಗಿ ಒಂದು ಟೀಮ್ಗೆ ಒಬ್ಬ ಕ್ಯಾಪ್ಟನ್ ಇಲ್ಲ ಅಂತಂದರೆ ಇರುವಂಥ ಟೀಮ್ ಲೀಡರ್ಗಳಲ್ಲಿ ಗೊಂದಲ ಆಗ್ಬಿಡುತ್ತೆ. ಈಗ ಒಂದು ಸತಿ ಹಿಂಗಾಗಿದೆ, ಈಗ ನೆಕ್ಸ್ಟ್ ಟೈಮ್ ಯಾರಾದರೂ ಕರೆದಾಗ, ಏ ಲಾಸ್ಟ್ ಟೈಮ್ ಹೋಗಿದ್ವಪ್ಪ, ಅಲ್ಲಿ ಪ್ರಾಪರಾಗಿ ಮಾಹಿತಿ ಇರಲಿಲ್ಲ, ಅವ್ರು ಹೇಳ್ದಂಗೆ ಯಾರೂ ಬರಲಿಲ್ಲ, ಗುಬ್ಬಿ ಶ್ರೀನಿವಾಸು ಬರಲಿಲ್ಲ, ಮೀಟಿಂಗು ಇರಲಿಲ್ಲ, ಇವ್ರು ಹೇಳ್ತಿರುವಂಥ ಮಾಹಿತಿ ಸುಳ್ಳು, ನೆಕ್ಸ್ಟು ಕರೆದಾಗ ನಾವು ಹೋಗಬೇಕು ಬಿಡಬೇಕು ಅನ್ನೋದು ಅಭ್ಯರ್ಥಿಗಳಲ್ಲಿ ಕನ್ಫ್ಯೂಷನ್ ಬರುತ್ತೆ. ಬಟ್ ಅದೇ ಒಬ್ಬ ಟೀಮ್ ಲೀಡರು, ಒಬ್ಬ ಕ್ಯಾಪ್ಟನ್ ಅಂತ ಇದ್ದಾಗ ಅವನ್ನ ಜನ ನಂಬ್ತಾರೆ. ಟೀಮಲ್ಲಿರೋರು ಎಲ್ಲರೂ ಕೂಡ ಅವನ ಮೇಲೆ ನಂಬಿಕೆ ಇರುತ್ತೆ. ಓ, ನಮ್ಮ ಟೀಮ್ ಕ್ಯಾಪ್ಟನ್ ಇವ್ನು ಕರೆಕ್ಟಾಗಿ ಹೇಳ್ತಾನೆ, ಇವ್ನು ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ತಾನೆ, ಇವ್ನು ಮಾಡೋದೆಲ್ಲ ಕರೆಕ್ಟಾಗಿ ಇರುತ್ತೆ ಅಂತ ನಂಬಲೇಬೇಕು ಮತ್ತು ನಂಬೇ ನಂಬ್ತಾರೆ. ಸೊ ಹಾಗಾಗಿ ನಿಮ್ಮ ಟೀಮ್ದು ಒಂದು ಯಾರಾದರೂ ಒಬ್ಬರು ಲೀಡ್ರ್ ಮಾಡ್ಕೊಡ್ರಿ. ನೀವು ಮಾಡ್ಕೊಂಡಿಲ್ಲ ಅಂತಂದರೆ ಅಟ್ಲೀಸ್ಟ್ ಇವಾಗ ನಾವು ಮಂಡ್ಯ ಸಂತೋಷ್ ಅವ್ರನ್ನೇ ಮಾಡಿದ್ದೀವಿ, ಅಟ್ಲೀಸ್ಟ್ ಅವ್ರಿಗಾದರೂ ನೀವು ಸಪೋರ್ಟ್ ಮಾಡಿ. ಅವ್ರಿಗೆ ಏನು ಬೇಕು ನೀವು ಬೇಕಾದ್ರೆ ನಿಮ್ಮ ಹತ್ರ ಏನಾದರೂ ಮಾಹಿತಿ ಇದ್ದರೆ ನೀವು ಕೊಡಿ. ಇಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಿರೋದಲ್ವ ಇದು. ಸೊ ಒಂದು ಮ್ಯಾಚ್ ಗೆಲ್ಲಬೇಕಾದ್ರೆ ಎಲ್ಲರೂ ಸೇರಿ ಆಟ ಆಡಿದಾಗಲೇ, ಕ್ರಿಕೆಟ್ ಆಡಿದಾಗಲೇ ಮ್ಯಾಚ್ ಗೆಲ್ಲಕ್ಕಾಗೋದು. ಕ್ರಿಕೆಟ್ ಮ್ಯಾಚು ಎಕ್ಸಾಂಪಲ್ ತೊಗೋತಿರೋದು ನಾನು. ಆ ಥರ ಇಲ್ಲಿ ಎಲ್ಲರೂ ಸೇರಿ ಮಾಡ್ತಾ ಇರಬೇಕಾದ್ರೆ ನಿಮ್ಮ ಹತ್ರ ಏನಾದರೂ ಮಾಹಿತಿಗಳಿದ್ದರೆ ನೀವು ಅವ್ರಿಗೆ ಕೊಡಿ. ಈ ನನ್ನ ಕಡೆಯಿಂದ ಏನಾದರೂ ಬಂತು ಅಂದರೆ ನಾನು ಕೊಡ್ತೀನಿ. ಎಲ್ಲರೂ ಸೇರಿ ಒಬ್ಬ ಕ್ಯಾಪ್ಟನ್ ಹತ್ರ ಹೋದಾಗ ಏನಾಗುತ್ತೆ, ಅವರು ಒಂದು ಗೈಡೆನ್ಸ್ ಮೇಲೆ ಹೋದಾಗ ಆ ಕೆಲಸಕ್ಕೆ ಸಕ್ಸಸ್ ಸಿಗುತ್ತೆ. ಹಾಗಾಗಿ ಇಷ್ಟುವರೆಗೂ ಮಾಡಿರೋದು ಎಲ್ಲ ಕರೆಕ್ಟಾಗಿ ಬಂದಿದೆ. ಇನ್ನೂ ಸ್ವಲ್ಪ ಹತ್ರಕ್ಕೆ ನಾವು ಹತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ನೀವು ಸ್ವಲ್ಪ ತುಂಬ ಇದರಿಂದ ಎಲ್ಲ ಅಭ್ಯರ್ಥಿಗಳನ್ನ ವಿಶ್ವಾಸದಿಂದ ಎಲ್ಲ ಅಭ್ಯರ್ಥಿಗಳನ್ನ ಮುಂದೆ ತೊಗೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಯಾರಾದರೂ ಒಬ್ಬರು ಟೀಮ್ ಲೀಡರ್ನ ಮಾಡಿಕೊಂಡು ಮುಂದುವರಿದ್ರೆ ಉತ್ತಮ ಅಂತ ನನಗನ್ನಿಸ್ತದೆ. ಸದ್ಯಕ್ಕೆ ಇಷ್ಟಿದೆ ಸ್ನೇಹಿತರೆ ಮಾಹಿತಿ. ಮತ್ತೇನಾದರೂ ಇನ್ಫಾರ್ಮೇಷನ್ ಇದ್ದರೆ, ಮತ್ತೇನಾದರೂ ಮಾಹಿತಿಗಳು ಬಂದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನನಗೆ ಸದ್ಯಕ್ಕೆ ಲೈವ್ಗಳು ಮಾಡೋಕ್ಕಾಗ್ತಿಲ್ಲ, ಸ್ವಲ್ಪ ಡ್ಯೂಟಿಗಳಲ್ಲಿ ಬ್ಯುಸಿ ಇರೋದ್ರಿಂದ ನನಗೆ ಲೈವ್ಗಳು ಮಾಡೋಕ್ಕಾಗ್ತಿಲ್ಲ, ಸರಿನಾ? ಆದರೂ ಏನಾದರೂ ಒಂದು ಅಪ್ಡೇಟ್ಗಳಿದೆ ಖಂಡಿತವಾಗ್ಲೂ ತಿಳಿಸ್ತೀನಿ. ಬಟ್ ಈ 545 ಪೋಸ್ಟ್ಗೆ ನಾನು ಹೋರಾಟಕ್ಕೆ ಮುಂದಾಳತ್ವ ಇಲ್ಲ, ಯಾಕಂದರೆ ನನಗೆ ಆಲ್ರೆಡಿ ಹೇಳಿದ್ದೀನಿ ನನಗೆ ಪೊಲೀಸ್ ನೋಟಿಸ್ ಬಂದಿದೆ ಅಂತ. ಸೊ ಹಾಗಾಗಿ ಏನು ಮುಂದೆ ಮುಂದೆ ಹೋಗ್ತಿದಾರಲ್ಲ ಆ ಅಭ್ಯರ್ಥಿಗಳಿಗೆ ಖಂಡಿತವಾಗ್ಲೂ ನಾನು ಬೆಂಬಲವಾಗಿ ಇರ್ತೀನಿ. ನಾನು ಡಿಗೆ ಅಪ್ಲಿಕೇಶನ್ ಹಾಕಿದ್ರು ಓಕೆ. ಈಗ ನಾನು ಡಿದಂತೂ ಅಪ್ಲಿಕೇಶನ್ ಅಂತೂ ನಾವು ಮನವಿ ಪತ್ರ ಅಂತೂ ಕೊಡ್ತಾ ಇಲ್ಲ. ಬಟ್ ಡಿದು ಮನವಿ ಪತ್ರ ಕೊಡ್ತಾ ಇಲ್ಲ ಅಂತಂದ್ರೂ ಅಭ್ಯರ್ಥಿಗಳು ಇವಾಗ ಏನು 545 ಪೋಸ್ಟಿಗೆ ಸಂಬಂಧಪಟ್ಟಂಗೆ ಏನು ಹೋರಾಟ ಮಾಡ್ತಿದ್ದಾರೆ, ಆ ಅಭ್ಯರ್ಥಿಗಳು ಎಲ್ಲಿ ಕರೆದ್ರೂ ಕೂಡ ನಾನು ಹೋಗೋಕ್ಕೆ ರೆಡಿ ಇದ್ದೀನಿ. ಮತ್ತು ನನ್ನ ಕಡೆಯಿಂದ ಏನಾದರೂ KSRTC head office ಒಂದು ಬಿಟ್ಟು ಹೇಳ್ತಾ ಇರೋದು, ಯಾಕಂದರೆ ಆ ಜಾಗಕ್ಕೆ ನಾನು ಹೋಗಂಗಿಲ್ಲ. ವಿಲ್ಸನ್ ಗಾರ್ಡನ್ ಅವ್ರದ್ದು ನೋಟಿಸ್ ಇದೆ ನನಗೆ. ಸೊ ಅವ್ರು ವಾರ್ನಿಂಗ್ ಮಾಡಿದ್ದಾರೆ, ಈ ಪ್ಲೇಸಲ್ಲಿ ನೀವು ಬರೋಂಗಿಲ್ಲ ಅಂತ. ಆದರೂ ಹೋಗಿದ್ದೆ, ನಾನು ದೂರದಲ್ಲೇ ಇದ್ದೆ. ಬಟ್ ಆದರೂ ಹೇಳ್ತಾ ಇರೋದು, ಈ Wilson garden KSRTC head office ಬಿಟ್ಟು ನೀವು ಬೇರೆ ಎಲ್ಲೇ ಕರೆದ್ರೂ ಕೂಡ ನಾನು ಆಲ್ಮೋಸ್ಟು ಫ್ರೀ ಇದ್ದರೆ ಬಂದೇ ಬರ್ತೀನಿ ನಿಮ್ಮ ಜೊತೆಗೆ. ಸರಿ, ನಾನು ಆಲ್ಮೋಸ್ಟ್ ಇಲ್ಲಿವರೆಗೂ ಎಲ್ಲ ಯಾವತ್ತೂ ಬರಲ್ಲ ಅಂತ ಹೇಳಿಲ್ಲ, ಆಲ್ಮೋಸ್ಟ್ ಬಂದಿದ್ದೀನಿ. ಎಲ್ಲಿದ್ರು ಕೂಡ ಮುಂದೆನೂ ಕೂಡ ನಾನು ನಿಮಗೆ ಸಪೋರ್ಟಿವ್ ಆಗಿರ್ತೀನಿ. ಬಟ್ ಯಾರಾದರೂ ಒಬ್ಬರು ಮುಂದಾಳತ್ವ ತೊಗೊಂಡು ಪ್ರಾಪರಾಗಿ ಮಾಡ್ಕೊಂಡೋಗಿ. 70 to 80% ಚೆನ್ನಾಗಿ ಬಂದಿದೆ ಇಲ್ಲಿವರೆಗೂ. ಬಟ್ ಇನ್ನೊಂದು ಸ್ವಲ್ಪ ಅದರಲ್ಲೇ ಕೆಲಸ ಆಗಬೇಕಿದೆ. ಅಲ್ಲಿವರೆಗೂ ಯಾರಾದರೂ ಟೀಮ್ ಲೀಡ್ರ್ ಮಾಡಿಕೊಂಡು ಮಾಡಿದ್ರೆ ನನಗೆಲ್ಲೋ ಸಕ್ಸಸ್ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸರಿನಾ? ಹಾಂ, ಇಷ್ಟಿದೆ ಸ್ನೇಹಿತರೆ ಮಾಹಿತಿ. ಮತ್ತೇನಾದರೂ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.